Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಪೂರ್ಣ ಪುಟ್ಟ ಅಶ್ವಿತಾ ಜೊತೆ ಆಟವಾಡುತ್ತಾ ಕುಳಿತಿದ್ದಳು. ವಾರದಿಂದ ಅವಳಿಗೆ ಹುಷಾರಿರಲಿಲ್ಲ. ಈಗ ಸ್ವಲ್ಪ ಚೇತರಿಸಿಕೊಂಡಿದ್ದಳು. ಅವಳಿಗೇನಾದರೂ ಆದರೆ ಮನೆಯವರೆಲ್ಲ ಚಿಂತೆ ಮಾಡುವವರೇ. ಭಾರ್ಗವ್, ಆಯುಷ್ ಇಬ್ಬರೂ ಆಫೀಸಿಗೆ ಹೋದರೂ ಗಂಟೆಗೊಮ್ಮೆ ಕರೆ ಮಾಡಿ ಅವಳ ಆರೋಗ್ಯದ ಬಗ್ಗೆ ಕೇಳುತ್ತಿದ್ದರು. ಅಕ್ಕಾ, ಅವಳಿಗೆ ಔಷಧಿ ಹಾಕ್ತೀನಿ ಬಾ ಕೂತ್ಕೋ ಇಲ್ಲಿ ಕರೆದಳು ಅಮೃತಾ ಅಶ್ವಿತಾಳನ್ನು ತೋಳಲ್ಲೆತ್ತಿಕೊಂಡು ಓಡಾಡುತ್ತಿದ್ದ ಪೂರ್ಣಳನ್ನು. ಹಾಂ ಬಂದೆ ಎನ್ನುತ್ತಾ ಪೂರ್ಣ ಸೋಫಾದಲ್ಲಿ ಬಂದು ಕುಳಿತು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡಳು ಆ ಮುದ್ದು ಪೋರಿಯನ್ನು. ಅಮೃತಾ ಅವಳ ಬಾಯಿಗೆ ಔಷಧಿ ಹಾಕಿದಾಗ ಕಹಿಗೆ ಅಳಲು ಶುರು ಮಾಡಿದಳು ಅಶ್ವಿತಾ. ಏನೂ ಆಗಿಲ್ಲ ಬಂಗಾರ, ಹೋಯ್ತು ಬಿಡು, ಅಮ್ಮನಿಗೆ ಹೊಡೆಯೋಣ ನಾವು ಎನ್ನುತ್ತಾ ಪೂರ್ಣ ಅವಳನ್ನು ಎಷ್ಟೇ ಸಮಾಧಾನಿಸಲು ನೋಡಿದರೂ ಸುಮ್ಮನಾಗದ ಅವಳ ಅಳು ಇನ್ನೂ ಜೋರಾಯಿತು. ಪಕ್ಕದಲ್ಲೇ ಕುಳಿತಿದ್ದ ಅಮೃತಾಳತ್ತ ಕೈಚಾಚಿ ಅಳುತ್ತಿದ್ದವಳನ್ನು ಪೂರ್ಣ ಅವಳ ಮಡಿಲಿಗೆ ಹಾಕಿದಳು. ಏನೂ ಆಗಿಲ್ಲ ಬಿಡಮ್ಮ ಎನ್ನುತ್ತಾ ಅಮೃತಾ ಅವಳಿಗೆ ಹಾಲು ಕುಡಿಸುತ್ತಾ ಕುಳಿತಳು. ಆಗ ಸುಮ್ಮನಾದಳು ಅಶ್ವಿತಾ. ನಡೆದಿದ್ದು ಇಷ್ಟೇ ಆದರೂ ಪೂರ್ಣಳ ಮನಕ್ಕೆ ಪ್ರಭಾವ ಬೀರಿತ್ತು. ತನ್ನ ಕೈಯಲ್ಲಿ ಸುಮ್ಮನಾಗದ ಅಶು ತಾಯಿಯ ಮಡಿಲಲ್ಲಿ ನಕ್ಕಳಲ್ಲ, ಆ ನಗು ಪೂರ್ಣಳಿಗೂ ಬೇಕಾಗಿತ್ತು. ಅಮ್ಮು, ನಾನು ಕೋಣೆಯಲ್ಲಿ ಬಟ್ಟೆ ಹೊಂದಿಸಿ ಇಡ್ಬೇಕು, ಬರ್ತೀನಿ ಎನ್ನುತ್ತಾ ಎದ್ದು ಕೋಣೆಗೆ ಬಂದವಳು ಮಂಚದಲ್ಲಿ ಅಳುತ್ತಾ ಕುಳಿತುಬಿಟ್ಟಳು. ಹೆಣ್ಣಿನ ಜೀವನದಲ್ಲಿ ತಾಯ್ತನವೆಂಬುದು ಒಂದು ಸುಂದರ ಘಟ್ಟ ಅಲ್ಲವೇ? ಗರ್ಭದಲ್ಲಿ ಒಂಬತ್ತು ತಿಂಗಳು ಮಗುವನ್ನಿಟ್ಟುಕೊಂಡು ನಂತರ ಜಗತ್ತಿಗೆ ತಂದು ಅದರ ಆರೈಕೆ ಮಾಡುತ್ತಾ ಬೆಳೆಸುತ್ತಾ ಕಳೆಯುವ ತಾಯಿಯ ಜೀವನ ಆ ಕೂಸು ಅಮ್ಮ ಎಂದಾಗ ಪಾವನವೇ? ಆ ಸುಂದರ ದಿನಗಳು ತನ್ನ ಜೀವನದಲ್ಲಿ ಇಲ್ಲವಲ್ಲ ಎಂಬುದೇ ಸಣ್ಣ ಬೇಸರ ಅವಳಿಗೆ. ಅಳೋದ್ಯಾಕೆ ನೀನು, ಅಳಬೇಡ ಪೂರ್ಣ, ಇನ್ನೂ ಸಮಯ ಇದೆ ಎಂದಿತು ಮನ. ಹಾಂ ಹೌದು ಎನ್ನುತ್ತಾ ಮೇಲೆದ್ದು ಕಬೋರ್ಡಿನ ಬಳಿ ಬಂದು ತನ್ನ ಕೆಲಸ ಶುರು ಮಾಡಿದಳು. ಕಣ್ಣಿಂದ ಇಳಿಯುತ್ತಿದ್ದ ನೀರಿನ್ನೂ ನಿಂತಿರಲಿಲ್ಲ, ಬೇಸರ ಕಳೆದಿರಲಿಲ್ಲ. ಅದೇ ಸಮಯಕ್ಕೆ ಬಂದ ಭಾರ್ಗವ್ ಮನೆಗೆ ಶುಗರ್ಲೆಸ್ ಪೂರ್ಣ ಎನ್ನುತ್ತಾ ನೇರವಾಗಿ ಅವಳಿದ್ದಲ್ಲಿಯೇ ಬಂದ. ಮುಚ್ಚಿಡದ ಅವಳ ಕಣ್ಣೀರು ಅವನಿಗೆ ಕಾಣುತ್ತಲೇ ಪೂರ್ಣ, ಅಳ್ತಿದೀಯಾ ಯಾಕೆ? ತಕ್ಷಣ ಕೇಳಿದ ಅವಳ ಬಳಿ ಬಂದು.
ನಾನು ಅಳ್ತಿದ್ದೀನಾ? ಇಲ್ವಲ್ಲ, ಅದು ಬಟ್ಟೆ ಜೋಡಿಸಿಡುವಾಗ ಕಣ್ಣಿಗೆ ಧೂಳು ಬಿತ್ತು ಅಷ್ಟೆ ಎಂದಳು ತೇವವಾದ ಕಣ್ಣುಗಳನ್ನು ಒರೆಸುತ್ತಾ. ನನ್ನ ಹತ್ರ ಸುಳ್ಳು ಹೇಳಬೇಡ, ಏನಾಯ್ತು? ಕೇಳಿದ ಅವಳ ಸನಿಹ ಬಂದು ಬಳಸುತ್ತಾ. ಏನಿಲ್ಲ ರೀ. ಹೌದು, ನೀವ್ಯಾಕೆ ಇಷ್ಟೊತ್ತಿನಲ್ಲಿ ಬಂದಿದ್ದು? ಸಹಜವಾಗಿರುವಂತೆ ನಟಿಸುತ್ತಾ ಕೇಳಿದಳು ಅವನೆದೆಗೊತ್ತಿಕೊಂಡೇ. ಫೈಲ್ ತಗೊಳ್ಳೋದಿತ್ತು ಒಂದು, ಹಾಗೇ ಮೀಟಿಂಗ್ ಹೋಗೋದಿತ್ತು ಎಂದವ ಅವಳನ್ನು ಬಳಸಿಯೇ ಮಂಚದತ್ತ ಬಂದು ಕುಳಿತ. ಅವಳು ಮಾತನಾಡಲಿಲ್ಲ. ಏನಾಯ್ತು, ನನಗೆ ಹೇಳೋದಿಲ್ವಾ? ಕೇಳಿದ ಪ್ರೀತಿಯಿಂದ. ಅವಳು ಸುಳ್ಳು ಹೇಳುತ್ತಿರುವಳೆಂದು ತಿಳಿದಿತ್ತವನಿಗೆ. ನಾನು ತಾಯಿ ಆಗ್ತೀನೋ ಇಲ್ವೋ ಅಂತ ಭಯ ಕಾಡ್ತಿದೆ ನನಗೆ ಎಂದವಳು ಅವನೆದೆಯನ್ನು ಅಪ್ಪಿ ಅತ್ತುಬಿಟ್ಟಳು ಜೋರಾಗಿ. ಏಯ್ ಪೂರ್ಣ ಎಂದು ಆತಂಕಗೊಂಡ ಭಾರ್ಗವ್ ಅವಳ ತಲೆ ಸವರುತ್ತ ನಿಂತ. ಅವಳ ಆತಂಕ, ಅವಳ ಮಾತು ಅವನ ಮನದಲ್ಲೂ ಸಣ್ಣ ಭಯ ಮೂಡಿಸಿತು. ನಮಗ್ಯಾಕೆ ಇನ್ನೂ ಮಗು ಆಗ್ತಿಲ್ಲ ಭಾರ್ಗವ್, ನಾವೇನು ತಪ್ಪು ಮಾಡಿದೀವಿ? ತೀರಾ ನೊಂದು ಯೋಚಿಸಿತ್ತು ಅವಳ ಮನ. ಹೇಯ್ ಶ್ಶ್, ಹಾಗೆಲ್ಲ ಮಾತಾಡಬಾರ್ದು ಪೂರ್ಣ ಎಂದ ಅವಳ ಬೆನ್ನು ಬಳಸಿ. ಮತ್ತೆ ನಮಗ್ಯಾಕೆ ಇನ್ನೂ ಮಗು ಆಗಿಲ್ಲ? ಅವನಿಂದ ಸರಿದು ಅವನನ್ನೇ ನೋಡುತ್ತಾ ಕೇಳಿದಳು. ಯಾಕಂದ್ರೆ ನೀನೇ ಇನ್ನೂ ಮಗು ಥರ ಇದೆಯಲ್ಲ ಅದಕ್ಕೆ ಎಂದ ಅವಳ ಮೂಗು ಚಿವುಟಿ. ತಾನು ಅವಳಂತೆ ಆತಂಕಗೊಂಡರೆ ಅವಳಿನ್ನೂ ಹೆದರುವವಳಲ್ಲವೇ? ಹಾಗಾಗಿ ತಮಾಷೆ ಮಾಡುತ್ತಾ ಸಂಭಾಳಿಸಿದ ಅವಳನ್ನು. ನನಗೂ ಮಗು ಬೇಕು ಭಾರ್ಗವ್ ಎನ್ನುತ್ತಾ ಮತ್ತವನ ಎದೆಗೆ ತಲೆ ಇಟ್ಟಳು. ನಾನು ಮೈಸೂರಿನ ಕಿಂಗ್ ಆಗಿದ್ರೂ ಸಾಮಾನ್ಯ ಮನುಷ್ಯ ಕಣೇ ಶುಗರ್ಲೆಸ್, ದೇವ್ರಲ್ಲ ನೀನು ಮಗು ಬೇಕು ಅಂತಿದ್ದ ಹಾಗೆ ತಂದು ಕೊಡೋದಕ್ಕೆ ಎಂದ ಪ್ರೀತಿಯಿಂದ. ಮತ್ತೆ ಮೌನಿಯಾಯಿತು ಹುಡುಗಿ. ಹೀಗೆ ಚಿಕ್ಕ ಮಕ್ಕಳ ಥರ ಯೋಚನೆ ಮಾಡಿ ಅಳಬೇಡ ಪೂರ್ಣ, ನನಗೆ ಬೇಸರ ಆಗುತ್ತೆ. ನಿನ್ನ ಯೋಚನೆ, ಬೇಸರ, ಅಳು ನನ್ನನ್ನು ಅಲುಗಾಡಿಸುತ್ತೆ. ಧೈರ್ಯನೇ ಇಲ್ದಿರೋ ಥರ ಆಗುತ್ತೆ ಅವಳ ತಲೆ ಸವರುತ್ತಾ ಎಂದವನ ಮಾತುಗಳು ಮೆತ್ತಗಿದ್ದವು. ಹೌದಲ್ವಾ, ನಾನು ಇವರಿಗೂ ಟೆನ್ಷನ್ ಕೊಡ್ತಿದ್ದೀನಿ ಎಂದುಕೊಂಡ ಪೂರ್ಣ ಸಾರಿ ಎಂದಳು. ಅವಳನ್ನು ತನ್ನಿಂದ ಸರಿಸಿ ಕೈ ಹಿಡಿದವ, ಈ ಸಾರಿ ಎಲ್ಲ ಬೇಡ, ಇವತ್ತು ನಾನು ನೀನು ಹೊರಗಡೆ ಹೋಗೋಣ, ನೀನು ಏನೇ ಕೇಳಿದರೂ ಓಕೆ ಅಂತೀನಿ ಇವತ್ತು ಎಂದ ಅವಳ ಮನ ಚೂರು ಹಗುರಾಗಿಸಲು. ಹೌದಾ, ಅತ್ತಿದ್ದಕ್ಕೂ ಸಾರ್ಥಕ ಆಯಿತು ತಮಾಷೆ ಮಾಡಿದಳು ನೋವು ಬಚ್ಚಿಟ್ಟು. ಹೌದೌದು, ಮುಖ ತೊಳ್ಕೊಂಡು ಬಾ ಹೋಗೋಣ ಎಂದ.
ಮೀಟಿಂಗ್ ಇದೆ ಅಂತ ಹೇಳಿದ್ರಿ? ಅಂಥದ್ದೇನು ದೊಡ್ಡ ಮೀಟಿಂಗ್ ಇಲ್ಲ, ಅರ್ಧ ಗಂಟೆ ಅಷ್ಟೆ. ನಿನ್ನನ್ನೂ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ಸುತ್ತಾಡೋದಕ್ಕೆ ಹೋಗೋಣ ಎಂದ. ಸರಿ ಎಂದ ಪೂರ್ಣ ತಯಾರಾಗಿ ಅವನ ಜೊತೆ ಹೊರಟು ನಿಂತಳು. ಶರಾವತಿಯವರಿಗೆ ತಿಳಿಸಿ ಭಾರ್ಗವ್ ಅವಳನ್ನು ಕರೆದುಕೊಂಡು ಹೋದ ತನ್ನ ಜೊತೆ. ಇಬ್ಬರ ಮನದಲ್ಲೂ ತಂದೆ ತಾಯಿ ಆಗುವುದರ ಬಗ್ಗೆ ಆತಂಕ, ಯೋಚನೆಗಳೇ ಇದ್ದವು. ಆದರೆ ಅವಳಿಗೆ ಬೇಸರವಾಗಬಾರದೆಂದು ಅವ, ಅವನಿಗೆ ನೋವಾಗಬಾರದೆಂದು ಅವಳು. ಹೀಗೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಾಗುತ್ತಿದ್ದರು. ಪೂರ್ಣಳ ಜೊತೆ ಇದ್ದುಕೊಂಡೇ ಮೀಟಿಂಗ್ ಮುಗಿಸಿದ ಭಾರ್ಗವ್ ನಂತರ ಅವಳನ್ನು ಶಾಪಿಂಗ್ಗೆಂದು ಕರೆದುಕೊಂಡು ಹೋಗಿದ್ದ. ಅವಳಿಷ್ಟಪಟ್ಟಿದ್ದನ್ನೆಲ್ಲ ಕೊಡಿಸಿದ್ದ. ಅವಳು ತಮಗಿಂತ ಹೆಚ್ಚಾಗಿ ಅಶ್ವಿತಾಳಿಗೆ ಖರೀದಿ ಮಾಡಿದ್ದಳು ಬಟ್ಟೆ, ಆಟಿಕೆ ಎಂದು. ಶಾಪಿಂಗ್ ಮುಗಿಸಿ ಇಬ್ಬರೂ ಕಾರಿನ ಬಳಿ ಬಂದಾಗ ಈಗ ಎಲ್ಲಿಗೋಗೋಣ ಎಂದು ಕೇಳಿದ ಅವಳ ಕೈಯಲ್ಲಿನ ಬ್ಯಾಗ್ಗಳನ್ನು ಕಾರಿನಲ್ಲಿಡುತ್ತಾ. ನನಗೆ ಪಾನಿಪುರಿ ತಿನ್ಬೇಕು ಅನ್ನಿಸ್ತಿದೆ, ಹೋಗೋಣ್ವಾ? ಆಸೆಪಟ್ಟು ಕೇಳಿದಳು. ಈ ಹುಡುಗೀರು ಯಾವುದ್ರಲ್ಲಿ ಬೇಕಾದ್ರೂ ಬದಲಾಗ್ತಾರೆ, ಆದ್ರೆ ತಿನ್ನೋದ್ರಲ್ಲಿ ಬದಲಾಗೋದಿಲ್ಲ ನೋಡು ಅಣಕಿಸಿದ. ಹೌದು, ಪಾನಿಪುರಿ ಅಂದ್ರೆ ನಮ್ಗೆ ಜೀವ ಎಂದಳು ಬೇಕೆಂದೇ. ಹೌದೌದು, ಕಟ್ಕೊಂಡ ಗಂಡನ್ನ ಬಿಡ್ತೀರಾ, ಪಾನಿಪುರಿ ತಿನ್ನೋದು ಬಿಡೋದಿಲ್ಲ ಅಲ್ವಾ ಎಂದವ ಕಾರ್ ಹತ್ತಿದ. ಅವನ ಪಕ್ಕದಲ್ಲಿ ಕುಳಿತ ಪೂರ್ಣ, ಇಲ್ಲಪ್ಪ ಗಂಡನ್ನ ಬಿಡೋದಿಲ್ಲ, ಯಾಕಂದ್ರೆ ಪಾನಿಪುರಿ ಕೊಡಿಸೋದು ಗಂಡನೇ ಅಲ್ವಾ ಎಂದಳು ಕಣ್ಣು ಹೊಡೆದು. ಇದಕ್ಕೇನು ಕಡಿಮೆ ಇಲ್ಲ ನೋಡು ನೀನು ಎಂದವ ಕಾರ್ ಸ್ಟಾರ್ಟ್ ಮಾಡಿ ಪಾನಿಪುರಿ ತಿನ್ನಲು ಕರೆದುಕೊಂಡು ಹೊರಟ. ರಸ್ತೆಯ ಬದಿಯಲ್ಲಿ ಮಾರುವ ಪಾನಿಪುರಿ ತಿನ್ನಲು ಅವನಿಗಾಗದು. ಹಾಗಾಗಿ ಸ್ವಚ್ಛತೆ ಇರುವ ಅಂಗಡಿಗೆ ಕರೆದುಕೊಂಡು ಹೋಗಿದ್ದ ಭಾರ್ಗವ್. ಅವಳು ಬಿಡದೆ ಪಾನಿಪುರಿ ತಿನ್ನುತ್ತಿದ್ದರೆ ಇವ ರುಚಿಗೆಂದು ಎರಡು ಪೂರಿ ಬಾಯಿಗಿಟ್ಟನಷ್ಟೆ. ಹೆಚ್ಚು ತಿಂದರೆ ಇವನ ಡಯೆಟ್ ಹಾಳಾಗುವುದಲ್ಲ. ಅವಳಿನ್ನೂ ತಿನ್ನುತ್ತಿರುವಾಗಲೇ ಅವನ ಫೋನ್ ರಿಂಗಾಯಿತೆಂದು, ನೀನು ತಿನ್ನು ನಾನು ಮಾತಾಡಿ ಬರ್ತೀನಿ ಎಂದು ಅವಳಿಂದ ಸರಿದು ಅಂಗಡಿಯ ಹೊರಬಂದು ನಿಂತ ಮಾತನಾಡುತ್ತಾ. ಎದುರಿಗಿದ್ದ ರಸ್ತೆಯಲ್ಲಿ ಇಬ್ಬರು ಹುಡುಗರು ನಡೆದು ಹೋಗುತ್ತಿದ್ದ ಹುಡುಗಿಯರ ದುಪ್ಪಟ್ಟ ಎಳೆದು ಅವರ ಮೈಮುಟ್ಟಿ ಕಾಡಿಸುತ್ತಿದ್ದರು. ಅವರನ್ನು ಕಂಡೂ ಕಾಣದಂತೆ ಫೋನಿನಲ್ಲಿ ಮಾತನಾಡುತ್ತ ನಿಂತಿದ್ದನವ. ಆ ಹುಡುಗರು ರಸ್ತೆ ದಾಟುತ್ತಾ ಅದೇ ಪಾನಿಪುರಿ ಅಂಗಡಿಯತ್ತ ಬರುತ್ತಿದ್ದರು. ಇಬ್ಬರನ್ನೂ ನೋಡುತ್ತಲೇ ಫೋನಿನಲ್ಲಿ ಮಾತನಾಡುತ್ತಿದ್ದ ಭಾರ್ಗವ್ ಅವರು ಅಂಗಡಿಯ ಒಳನಡೆದಾಗ ತಾನೂ ಮಾತು ಮುಗಿಸಿ ಅವರ ಹಿಂದೆಯೇ ನಡೆದ.
ಆ ಇಬ್ಬರಲ್ಲಿ ಒಬ್ಬವ ಸುಮ್ಮನಿರದೆ ಏಯ್ ಬ್ಯೂಟಿ, ನಮಗಿಲ್ವಾ ಪಾನಿಪುರಿ ಎನ್ನುತ್ತ ಪುರಿ ತಿನ್ನುತ್ತಿದ್ದ ಪೂರ್ಣಳ ಸೆರಗಿಗೆ ಕೈ ಇಟ್ಟನಷ್ಟೆ. ತಕ್ಷಣ ಅವನ ಕೈ ಹಿಡಿದ ಭಾರ್ಗವ್ ಬಿಗಿಯಾಗಿ. ಏಯ್ ಯಾರೋ ನೀನು ಕೇಳಿದನವ ಒರಟಾಗಿ. ಪೂರ್ಣ ತಿನ್ನುವುದು ಬಿಟ್ಟು ಹೆದರಿದಳು ಅಲ್ಲಿ ಮುಂದಾಗುವ ಅನಾಹುತ ನೆನೆದು. ಸೆರಗು ಬಿಡೋ ಎಂದ ಭಾರ್ಗವ್ ಆಗಲೇ ರಾಕ್ಷಸನಾಗಿದ್ದ. ಹೆಣ್ಣನ್ನು ಗೌರವಿಸುವವ ಹೆಣ್ಣು ಮಕ್ಕಳಿಗೆ ಕಾಡಿದರೆ ಸುಮ್ಮನಿರುವನೇ? ಅದರಲ್ಲೂ ತನ್ನ ಹೆಂಡತಿಯ ಸೆರಗಿಗೆ ಕೈ ಹಾಕುವವರನ್ನು ಸುಮ್ಮನೆ ಬಿಡುವನೇ? ಬಿಡೋದಿಲ್ಲ ಅಂದ್ರೆ? ಪಕ್ಕದಲ್ಲಿ ನಿಂತಿದ್ದವ ಕೇಳಿದ ಭಾರ್ಗವನನ್ನು ನೋಡುತ್ತ. ಅವರ ಜೊತೆ ಮತ್ತೆ ಮಾತನಾಡಲು ತಾಳ್ಮೆಯಿರದ ಭಾರ್ಗವ್ ಅವನೆದೆಗೆ ಒದ್ದು ಪೂರ್ಣಳ ಸೆರಗು ಹಿಡಿದವನ ಕೈ ಎಳೆದು ತಿರುವಿಬಿಟ್ಟ ಜೋರಾಗಿ. ಅಮ್ಮಾ ಎಂದನವ. ಪೂರ್ಣ ಭಾರ್ಗವ್ ಎಂದಳು. ಜನ ಸೇರಿಯೇ ಬಿಟ್ಟರು ಸುತ್ತಲೂ. ನಾನು ಯಾರು ಅನ್ನೋದು ಗೊತ್ತಿಲ್ಲ ಅಂದಮೇಲೆ ನೀನು ಈ ಊರಿನವನೇ ಅಲ್ಲ ಎಂದವ ಅವನ ಬೆನ್ನಿಗೆ ಜೋರಾಗಿ ಗುದ್ದಿ ಬೀಳಿಸಿದ ಕೆಳಗೆ. ಏಯ್ ನಿನ್ನನ್ನ ಎಂದು ಮೊದಲು ಹೊಡೆಸಿಕೊಂಡವ ಮೇಲೆದ್ದು ಬಂದಾಗ ಅವನ ಕುತ್ತಿಗೆ ಬಿಗಿಹಿಡಿದ ಭಾರ್ಗವ್ ಏನೋ ಏನ್ ಮಾಡ್ತೀಯಾ ನನ್ನನ್ನ ನೀನು ಗಟ್ಟಿಯಾಗಿ ಎನ್ನುತ್ತ ಕೋಪದಿಂದ ಕೇಳಿದವ ತನ್ನ ಕೈಗಳ ಹಿಡಿತ ಬಿಗಿ ಮಾಡಿದ. ಪೂರ್ಣ ಅವನ ತೋಳು ಹಿಡಿದು ಭಾರ್ಗವ್ ಬಿಡಿ ಅವರನ್ನ, ಇದೇನ್ ಮಾಡ್ತಿದೀರಾ ನೀವು ಬಿಡಿ ಎಂದಳು ಭಯದಲ್ಲಿ. ಅವ ಗಮನ ಕೊಡದೆ ಈ ಮೈಸೂರಿನ ಕಿಂಗ್ ಕಣೋ ನಾನು. ನನ್ನ ಊರಲ್ಲಿ ಹೆಣ್ಣು ದೇವತೆ, ಅಂಥದ್ರಲ್ಲಿ ನೀವು ಉಗ್ರವಾಗಿ ಎಂದವ ದೂಡಿಬಿಟ್ಟ ಅವನನ್ನು. ಅಷ್ಟರಲ್ಲೇ ನಿಂತಿದ್ದವರಲ್ಲಿ ಮುಂದೆ ಬಂದ ಇಬ್ಬರು ಅಣ್ಣಾ ಭಾರ್ಗವ್ ಅಣ್ಣ, ಇವ್ರನ್ನ ನಾವು ನೋಡ್ಕೋತೀವಿ ಬಿಡಿ ನೀವು ಎಂದ. ಅವನಿಗೆ ಭಾರ್ಗವನ ಚಿಕ್ಕ ಪರಿಚಯ ಇತ್ತು. ಪೊಲೀಸ್ಗೆ ಒಪ್ಸಿ ಇವ್ರನ್ನ ಎಂದ ಇಬ್ಬರನ್ನೂ ಕೋಪದಿಂದ ನೋಡುತ್ತ. ಆ ಹುಡುಗರೆಲ್ಲ ಅವರಿಬ್ಬರ ಕೊರಳಪಟ್ಟಿ ಹಿಡಿದು ಎಳೆದೊಯ್ದರು ಅಲ್ಲಿಂದ. ತನ್ನ ತೋಳು ಕೊಡವಿ ಪೂರ್ಣಳತ್ತ ನೋಡಿದ ಭಾರ್ಗವ್. ಅವನನ್ನೇ ನೋಡುತ್ತಿದ್ದಳು ಕೋಪದಿಂದ. ನಿನಗೇನಾಯ್ತು ನಡಿ ಮನೆಗೆ ಎಂದ ಒರಟಾಗಿ. ಆಯ್ತಲ್ಲ ಈಗ ಇದೆಲ್ಲ, ಇನ್ನು ಮುಗೀತು. ಮನೆಗೆ ಹೋಗ್ತಿದ್ದಾಗೆ ಮೈಸೂರಿನ ದೊರೆ ಗಲಾಟೆ, ಹೆಂಡತಿಗೆ ಛೇಡಿಸಿದ ಹುಡುಗರ ಕೈ ಮುರಿದ ಭಾರ್ಗವ್ ಶರ್ಮಾ ಅಂತ ಟಿವಿಯಲ್ಲಿ ಕೇಳೋದೇ ಆಗುತ್ತೆ ಎಂದಳು ಕೈಕಟ್ಟಿ ನಿಂತು. ಮೈಸೂರಿನ ಕಿಂಗ್ ಅಕ್ಕ ಅವರು, ಅವ್ರ ಬಗ್ಗೆ ಹೀಗೆ ಸುದ್ದಿ ಇಲ್ಲ ಅಂದ್ರೆ ಹೇಗೆ ಎಂದ ಪಾನಿಪುರಿ ಅಂಗಡಿಯವ. ಅವನ ಮಾತಿಗೆ ತುಟಿ ಅರಳಿಸಿದ ಭಾರ್ಗವ್ ಸರಿಯಾಗಿ ಹೇಳ್ದೆ ನೋಡು ಎನ್ನುತ್ತ ಜೇಬಿನಿಂದ ಹಣ ತೆಗೆದುಕೊಟ್ಟು ಬಾ ಹೋಗೋಣ ಎಂದು ಪೂರ್ಣಳ ಕೈ ಹಿಡಿದು ನಡೆದ ಕಾರಿನತ್ತ.
ಇಬ್ಬರೂ ಕಾರ್ ಹತ್ತಿ ಮನೆಯ ದಾರಿ ಹಿಡಿದಾಗ ಪೂರ್ಣಾ, ಬೇಜಾರಾಯ್ತಾ ಎಂದು ಕೇಳಿದ ಭಾರ್ಗವ್. ಆ ಹೊಡೆದಾಟ, ಜಗಳ ಅವಳಿಗೆ ಅಷ್ಟು ಹಿಡಿಸದು. ಇಲ್ಲ ಎಂದಳಷ್ಟೇ. ಆ ಹುಡುಗ್ರು ಅಲ್ಲಿ ಬೇರೆ ಹುಡುಗೀರಿಗೂ ಛೇಡಿಸ್ತಿದ್ರು, ಅದಕ್ಕೆ ಹೊಡೆದಿದ್ದು ಎಂದ ದಾರಿ ನೋಡುತ್ತಾ. ಅಂದಮೇಲೆ ನೀವು ಮಾಡಿದ್ದೇ ಸರಿ ಎಂದಳು ನಗುತ್ತಾ. ಇಬ್ಬರೂ ಮತ್ತೆ ಮಾತನಾಡುತ್ತಾ ಮನೆ ತಲುಪಿದರು. ಕಾರಿನಿಂದ ಕೆಳಗಿಳಿದ ಪೂರ್ಣ ಶಾಪಿಂಗ್ ಮಾಡಿ ತಂದಿದ್ದ ಬಟ್ಟೆಗಳ ಬ್ಯಾಗ್ ಹಿಡಿದು ಮನೆಯ ಒಳಗೆ ಹೆಜ್ಜೆ ಇಟ್ಟಳು ಭಾರ್ಗವನ ಜೊತೆಯೇ. ಏಕೋ ತಲೆ ಸುತ್ತಿದಂತಾಗಿ ಕೈಗಳಲ್ಲಿನ ಬ್ಯಾಗ್ ಕೆಳಗೆ ಚೆಲ್ಲಿದಳು. ಪೂರ್ಣಾ ಎನ್ನುತ್ತಾ ತಕ್ಷಣ ಅವಳ ತೋಳು ಬಳಸಿದ ಭಾರ್ಗವ್. ಸುಧಾರಿಸಿಕೊಂಡು ನಿಂತವಳನ್ನು ಏನಾಯ್ತು ಪೂರ್ಣಾ ಎಂದು ಕೇಳಿದ ಭಾರ್ಗವ್. ಅಮೃತ, ಆಯುಷ್ ಓಡಿ ಬಂದರು ಅವರನ್ನು ಕಂಡು. ಯಾಕೋ ತಲೆ ಸುತ್ತಿದ್ಹಾಗಾಯ್ತು ಎಂದಳು ಪೂರ್ಣ. ಮೊದ್ಲು ಕರ್ಕೊಂಡು ಬನ್ನಿ ಇಲ್ಲಿಗೆ ಎಂದರು ಶರಾವತಿ ಕುಳಿತಲ್ಲಿಂದಲೇ. ಅವರು ಮೊಮ್ಮಗಳನ್ನು ಎತ್ತಿಕೊಂಡು ಕುಳಿತಿದ್ದರು. ಬಾ ಕೂತ್ಕೋ ಎಂದ ಭಾರ್ಗವ್ ಹಾಲ್ನತ್ತ ಪೂರ್ಣಳನ್ನು ಕರೆತಂದು ಕೂರಿಸಿದ. ಅಮೃತ ನೀರು ತಂದುಕೊಟ್ಟಳು ಅವಳಿಗೆ. ಕುಡಿದು ಸುಧಾರಿಸಿಕೊಂಡಳು ಪೂರ್ಣ. ಏನಾಯ್ತು ಪೂರ್ಣ ಕೇಳಿದರು ಶರಾವತಿ. ಗೊತ್ತಿಲ್ಲ ಅತ್ತೆ, ಯಾಕೋ ತಲೆ ಸುತ್ತಿದ ಹಾಗಾಯ್ತು ಎಂದಳು ಪೂರ್ಣ. ಸರಿ, ರೆಸ್ಟ್ ಮಾಡು ನೀನು. ನಾನು ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಎಂದ ಭಾರ್ಗವ್ ಫೋನ್ ಹಿಡಿದ. ಇಷ್ಟಕ್ಕೆಲ್ಲ ಡಾಕ್ಟರ್ ಬೇಡ, ರೆಸ್ಟ್ ಮಾಡಿದ್ರೆ ಹುಷಾರಾಗುತ್ತೆ. ಓಡಾಡ್ಕೊಂಡು ಬಂದ್ವಲ್ವಾ, ಅದಕ್ಕೆ ಹಾಗಾಗಿರಬೇಕು ಎಂದಳು. Are you sure Poorna ಕೇಳಿದ ಆಯುಷ್. ಹಾಂ ಎಂದಳು. ಅಣ್ಣ, ಟಿವಿ ನೋಡಿದ್ರಾ? ಸುದ್ದಿ ಹೊತ್ತುಕೊಂಡೇ ಬಂದ ಕಂಟಿ ಒಳಗೆ. ಪೂರ್ಣ ಭಾರ್ಗವನ ಮುಖ ನೋಡಿದಳು. ಏನಾಯ್ತು ಕೇಳಿದ ಆಯುಷ್ ಭಾರ್ಗವನ ಮುಖ ನೋಡುತ್ತಾ. ನಿಮ್ಮ ಅಣ್ಣನ ಜೊತೆ ಹೋದ್ರೆ ಸುದ್ದಿ ಆಗ್ಲೇಬೇಕಲ್ಲ ಆಯುಷ್ ಎಂದಳು ಪೂರ್ಣ. ಆಯುಷ್ ಟಿವಿ ಹಚ್ಚಿದ. ಭಾರ್ಗವ್ ಆ ಹುಡುಗರಿಗೆ ಹೊಡೆದಿದ್ದೇ ಸುದ್ದಿಯಾಗಿತ್ತು. ಯಾವಾಗ್ಲೂ ಇದ್ದಿದ್ದೇ ಇವನದ್ದು ಎಂದರು ಶರಾವತಿ. ಹೌದು ಅಮ್ಮ ಎಂದವ ಅವರ ಮಡಿಲಲ್ಲಿ ಇದ್ದ ಅಶ್ವಿತಾಳನ್ನು ಎತ್ತಿಕೊಳ್ಳಲು ಕೈಚಾಚಿದ. ಮೊದ್ಲು ಕೈಕಾಲು ತೊಳ್ಕೊಂಡು ಬನ್ನಿ ನೀವು, ಆಮೇಲೆ ಅವಳನ್ನ ಎತ್ಕೊಳ್ಳಿ. ಆ ಹುಡುಗರಿಗೆ ಹೊಡೆದು ಬಂದು ಅವಳನ್ನ ಮುಟ್ಟಬೇಡಿ ಗದರಿದಳು ಪೂರ್ಣ. ನನ್ನ ಅಶು ಅವಳ ದೊಡ್ಡಪ್ಪನ ಥರಾನೇ ಆಗಲಿ ಬಿಡೆ ಶುಗರ್ಲೆಸ್ ಎಂದ ಭಾರ್ಗವ್ ನಿಂತಲ್ಲೇ ಅಶ್ವಿತಾಳನ್ನು ನೋಡಿ ಆಡಿಸುತ್ತಿದ್ದ. ಹಾಂ ಹಾಂ, ಅವಳು ಮಾಡೋ ಹಠ ನೋಡಿದ್ರೆ ಹಾಗೆ ಅನಿಸುತ್ತೆ ಅಣ್ಣ. ಆದರೆ ನನಗೆ ಖುಷಿನೇ ಇದೆ. ನನ್ನ ಮಗಳಿಗೆ ನಿನ್ನ ಹಾಗೆ ಧೈರ್ಯ ಬಂದರೆ ನನ್ನಷ್ಟು ಖುಷಿ ಯಾರಿಗೂ ಆಗೋದಿಲ್ಲ ಎಂದ ಆಯುಷ್. ಅಲ್ವಾ, ಈ ಮೈಸೂರಿನ ರಾಜಕುಮಾರಿ ಅವಳು. ಇರು, ಫ್ರೆಶ್ ಆಗಿ ಬರ್ತೀನಿ ಎಂದ ಭಾರ್ಗವ್ ಕೋಣೆಗೆ ಓಡಿದ. ಅಶ್ವಿತಾಳನ್ನು ಆಟ ಆಡಿಸುವ ಅವಸರ ಅವನಿಗೆ.
ಹ್ಞೂಂ, ಬೇಗ ನೀವು ಗಂಡು ಮಗು ಕೊಟ್ರೆ ಅವನು ಮೈಸೂರಿನ ರಾಜಕುಮಾರ ಆಗ್ತಾನೆ ಎಂದಿತು ಪದ್ಮಜ್ಜಿ. ಪೂರ್ಣ ಮಾತನಾಡದೆ ಎದ್ದು ನಡೆದಳು ಮತ್ತದೇ ಬೇಸರ ಹೊತ್ತು. ಶರಾವತಿ ಅಮೃತ ಮುಖ ನೋಡಿಕೊಂಡರಷ್ಟೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.